ಸಾಯಿ ಒಂದು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳು. Shri Sai Agro Equipments Private Limited ಈ ಸಂಸ್ಥೆಯು ಕೃಷಿ ಉಪಕರಣಗಳ ತಯಾರಿಕೆ ಮಾಡುವ ಭಾರತದ ಅತಿದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ. ಎಲ್ಲ ತರಹದ ಮಣ್ಣು, ಬೆಳೆ ಮತ್ತು ವಿವಿಧ ಟ್ರ್ಯಾಕ್ಟರ್ ಹಾಗೂ ಎಚ್ಪಿಗೆ ಹೊಂದುವಂತಹ ಕೃಷಿ ಉಪಕರಣಗಳನ್ನು ತಯಾರು ಮಾಡುವ ಭಾರತದ ಅತಿ ದೊಡ್ಡ ಸಂಸ್ಥೆಗಳಲ್ಲಿ ಒಂದಾಗಿದೆ. ವಿಶ್ವ ದರ್ಜೆಯ ಉತ್ಪಾದನಾ ಸೌಲಭ್ಯಗಳನ್ನು ಹೊಂದಿರುವ ಘಟಕವು ಭಾರತದ ಹುಬ್ಬಳ್ಳಿಯಲ್ಲಿದೆ. ವಿವಿಧ ಮಾದರಿಯ ನೇಗಿಲುಗಳನ್ನ ತಯಾರಿಸುತ್ತಿದ್ದು, ಸಾಯಿ ಒಂದು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳನ್ನ ಮಾರುಕಟ್ಟೆಗೆ ಪ್ರಸ್ತುತಪಡಿಸಿದೆ. ಸಾಯಿ ಒಂದು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳನ್ನು ಅತ್ಯುತ್ತಮ ಗುಣಮಟ್ಟದ ಕಚ್ಚಾ ಸಾಮಗ್ರಿಗಳೊಂದಿಗೆ ಬಿಡಿ ಭಾಗಗಳನ್ನು ಅಲಾಯ್ ಸ್ಟೀಲ್ ಮತ್ತು ಮ್ಯಾಂಗನೀಸ್ ಸ್ಟೀಲ್ಗಳೊಂದಿಗೆ ತಯಾರಿಸಿ ಹೆಚ್ಚು ಬಾಳಿಕೆ ಬರುವ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಎಲ್ಲ ಬಿಡಿ ಭಾಗಗಳನ್ನು ಹಾಗೂ ಕೃಷಿ ಉಪಕರಣಗಳನ್ನು ಒಂದೇ ಸೂರಿನಡಿಯಲ್ಲಿ ತಯಾರಿಸಲು ಅತ್ಯುತ್ತಮ ಕ್ಯಾಡ್ ಕ್ಯಾಮ್ ಸೌಲಭ್ಯಗಳು, ಸಿಎನ್ಸಿ ಯಂತ್ರಗಳು ಮತ್ತು ನುರಿತ ಕಾರ್ಮಿಕರ ತಂಡವನ್ನ ಬಳಸಿಕೊಂಡು ಅಭಿವೃದ್ಧಿಪಡಿಸಲಾಗಿದೆ. ಆದ್ದರಿಂದ ಅತ್ಯುತ್ತಮ ಗುಣಮಟ್ಟ, ವಿಶ್ವಾಸಾರ್ಹತೆ, ಬಾಳಿಕೆ ಮತ್ತು ವೇಗವಾಗಿ ವಿತರಣಾ ಸಮಯವನ್ನ ಖಾತರಿಪಡಿಸುತ್ತದೆ. ಸಾಯಿ ಹೈಡ್ರಾಲಿಕ್ ನೇಗಿಲುಗಳು 5 ಮಾದರಿಗಳಲ್ಲಿ ಲಭ್ಯವಿದ್ದು, 25 ಎಚ್ಪಿಯಿಂದ 55 ಎಚ್ಪಿ ಟ್ರ್ಯಾಕ್ಟರ್ಗಳಿಗೆ ಹೊಂದಾಣಿಕೆಯಾಗುವಂತಹ ವಿವಿಧ ಮಾದರಿಗಳಲ್ಲಿ ಲಭ್ಯವಿದೆ. ಸದೃಢವಾದ ಮುಖ್ಯ ಫ್ರೇಮ್, ಸದೃಢವಾದ ಮೇನ್ ಶಾಫ್ಟ್ ಹಾಗೂ ರಿಬ್ಸ್ ಸಹಿತ ಟೈನ್ಸ್ಗಳುಳ್ಳ ನೇಗಿಲುಗಳನ್ನ ತಯಾರಿಸುತ್ತಿದ್ದು, ಎಲ್ಲ ತರಹದ ಮಣ್ಣುಗಳಿಗೆ ಹೊಂದುವುದರಿಂದ ರೈತರ ಮೊದಲ ಆಯ್ಕೆ ಸಾಯಿ ಒಂದು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳಾಗಿದೆ. ಸಾಯಿ ಒಂದು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳನ್ನು ರೈತರಿಗೆ ಅನುಕೂಲಕ್ಕೆ ತಕ್ಕಂತೆ ಹೆಚ್ಚಿನ ಆಳಕ್ಕೆ ಅನುಗುಣವಾಗಿ ಮಣ್ಣಿನ ನಮೂನೆಗೆ ಹಾಗೂ ಬೆಳೆಗಳಿಗೆ ಸರಿಹೊಂದುವಂತೆ ಅಭಿವೃದ್ಧಿಪಡಿಸಲಾಗಿದೆ. ಭಾರತ ಸರ್ಕಾರದಿಂದ ಮಾನ್ಯತೆಯನ್ನ ಹೊಂದಿರುವ ಸಂಸ್ಥೆಯಿಂದ ಪರೀಕ್ಷಿಸಲ್ಪಟ್ಟು ಪ್ರಮಾಣ ಪತ್ರ ಹೊಂದಿದ ಸಾಯಿ ಒಂದು ಪಾಳೆಯ ಹೈಡ್ರಾಲಿಕ್ ತಿರುವು ನೇಗಿಲುಗಳು ಕರ್ನಾಟಕದಲ್ಲಿ ಸರ್ಕಾರದ ಸಹಾಯಧನದಲ್ಲಿಯೂ ಕೂಡ ಲಭ್ಯವಿದೆ.
ಕರ್ನಾಟಕದಲ್ಲಿ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯ ಮುಖಾಂತರ ತಮ್ಮ ಕೃಷಿ ಉಪಕರಣಗಳನ್ನು ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ಪೂರೈಸುತ್ತಿದೆ. ಹುಬ್ಬಳ್ಳಿ, ಬೆಳಗಾವಿ, ಗೋಕಾಕ, ಜಮಖಂಡಿ, ಬಾಗಲಕೋಟೆ, ವಿಜಯಪುರ, ಗುಲ್ಬರ್ಗ, ಕೊಪ್ಪಳ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ಗದಗ್ಗಳಲ್ಲಿ ಮಾರಾಟ ಶಾಖೆಗಳನ್ನ ಹಾಗೂ ಸೇವಾ ಕೇಂದ್ರಗಳನ್ನ ಹೊಂದಿರುವ ಶ್ರೀ ಸಾಯಿ ಆಗ್ರೋ ಇಂಡಸ್ಟ್ರೀಸ್ ಸಂಸ್ಥೆಯು ರೈತರ ಅಚ್ಚುಮೆಚ್ಚಿನ ಬ್ರ್ಯಾಂಡ್ ಆಗಿ ಜನಪ್ರಿಯತೆಯನ್ನ ಹೊಂದಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ www.saiagro.com ಅಥವಾ ಹತ್ತಿರದ ನಮ್ಮ ಸಂಸ್ಥೆಯ ಶಾಖಾ ಕಚೇರಿ ಅಥವಾ ವಿತರಕರನ್ನ ಸಂಪರ್ಕಿಸಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ 9945524493 ಅಥವಾ 9980553872.